ನಾನು ಕೆಲಸ ಆಗ್ಬೇಕಲ್ಲ. ರಾಧಾ, ಆಯ್ತು ಕೆಲಸ ಎಲ್ಲ?
ಹಾ ಹ್ಮ್ ಆಯ್ತು ಆಯ್ತೆಲ್ಲ ಕೆಲಸ. ಮನಿಗ್ ಹೋಗಿ ಸ್ವಲ್ಪ ಮನ್ಕೋತನ.
ಮಕ್ಕೋತಿ?
ಹಾ
ಬಾ ಬಾ, ಕೆಲಸ ಐತ್ ಬಾ.
ಏನ್ ಕೆಲಸ ಐತಿ?
ಬಾ ಬಾ, ಕೆಲಸ ಐತ್.
ಏನ್ ಬಾಬಾ ಹೇಳ ಹೇಳ, ಏನ್ ಕೆಲಸ ಐತಿ?
ಏ ಬಾರ್ಸಂಗ ಐತ್ ಬಾ, ಮೊದ್ಲೇ ಕೆಲಸ ಐತ್ ಬಾ.
ಹೋಗುವ ಮರ, ಮೊದ್ಲೇ ಮುಂಜಾನೆ ಕೆಲಸ ಮಾಡಿ ದಣು ಆದಂಗ ಆಗೈತಿ. ನಿಂದೇನ್ ಕಿರಿಕಿರ ನಿನಗ?
ಬಾ ಬಾ, ಬಾರ್ಸಂಗ ಐತ್ ಬಾ, ಮೊದಲು ಬಾ.
ಹೋತೇನ ಕಟ್ಟಿಗೆ ಗಿಟ್ಟಿಗೆ ಹಾಕತಿ ತಲ್ಯಾಗ. ಚಂತಾನ ಕೆಲಸ ಮಾಡ್ ಮಾಡ್ ನನಗ ರಗಡ ಆತೈತಿ, ನಿಂದೇನ್ ಕಿರಿಕಿರಿ?
ಆಯ್ತಲ್ಲ, ಮತ್ತೆ ಕೆಲಸ ಮಾಡುದಿಲ್ಲ, ಮಾಡಿದಿಲ್ಲ, ಕೆಲಸ ಮುಗೀತಿಲ್ಲ.
ಇಲ್ಲಿ ಕೆಲಸ ಮಾಡಿದಂದ್ರ ಗೊತ್ತಾತಿತ್ ನನ್ ಹೇಳನ್ ನಿನಗ.
ಈಗ ನಾನು ಅಲ್ಲೆಲ್ಲ ಕೆಲಸ ಮಾಡಿ ಬಂದೇನಿ. ಬಾ ಬಾ, ಬಾರ್ಸಂಗ ಐತ್ ಬಾ. ಬಾ ಕೇಳಾಯ್ತನಲ್ಲ, ಬಾ, ಬಾರ್ಸಂಗ ಐತ್.
ಕೆಲಸ ಮಾಡೋದು ಗೊತ್ತಿಲ್ಲ, ಒಂದ್ ಏನು ಗೊತ್ತಿಲ್ಲ.
ಆಯ್ತು ಬಾ, ಸುಮ್ ಬಾ ಈಗ.
ಸಾಕಾಗೈತ್ ನೋಡ್ ನಿನ್ ಕಾಲಾಗ. ಎಟ್ಟು ಹೇಳ್ತಾರ ಮದ್ವಿ ಮಾಡ್ಕೊಂಡ್ ಬಂದಂಗ ಆಗೈತ್ ನೋಡ್ ನಿನ್ ಜೋಡಿ ನನಗರ ಎಲ್ಲ.
ನಾವು ಸಾಕಾಯ್ತ?
ಹ್ಮ್ ಮತ್ತ ನಿನಗ ಮೈಯ ಮಡ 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 ಅಲ್ಲತೈತ್ ನಿನಗ.
ನಾವು ಮಾಡ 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 ಎಲ್ಲ ಕೆಲಸ ಮಾಡಿ ಹೇಳಿ ನಡಿ.
ಕೆಲಸ ಬೇಡ ಬಗಸ್ ಬೇಡಲ್ಲ, ನಾಟಕ ಮಾಡತ್ತೀನಿ ಮನ್ಯಾಗಿದ್ದು. ಹಾ ಮಾಡ್ತೀನಿ ಕೆಲಸ.
ನೀನು ಮಾಡಿ, ನಾನು ಮಾಡಿ.
ಯವ್ವಾ ಸಾಕ್ ಸಾಕಾಗೈತಿವ ನಿನ್ ಕಾಲಾಗ. ನಿನಗ್ ಬರೋಬ್ಬರಿ ಮಾಡಿಸ್ತೀನಿ ನಮ್ಮ ಅಣ್ಣಾಗ ನಮ್ಮ ಅಪ್ಪ ಕರ್ಕೊಂಬಂದ್. ನಿನ್ ಕಾಲಾಗರೆ ನನಗರೆ ಸಾಕ್ ಸಾಕಾಗೈತ್ ನೋಡು. ಎಂತ ಬೇರೆ ಗಂಟು ಬಿಟ್ಟು ದೇವಿನ ಮಾರಿದು ಹೊಲಸ್ಯ, ಹಳೆ ಹೊಲಸ್ಯ.
ಹೋಗ್ಬೇಡ, ನಿಂದ್ರೆ ನಿಂದ್ರ ನಿಂದ್ರ, ಹೋಗ್ಬೇಡ.
ಕೇಳೋದಿಲ್ಲ ನಿನ್ ಮಾತು ಒಟ್ಟ ಕೇಳೋದಿಲ್ಲ.
ಬಾ ಬಾ ಬಾ, ಹೇಳತ್ನಿಲ್ಲ, ಹೋಗ್ಬೇಡ.
ಹೋತೇನ ಕಲ್ಲು ಹೋಗೈತೆ ಈಗ.
ಬಾ ಬಾ ಇಲ್ಲಿ, ಹೋಗ್ಬೇಡ ಬಾ.
ಬಾ.
ಅವನು ಹೋಗೇ ಬಿಟ್ಲಲ್ಲ ಆಕಿ. ಅವನು ಇವ್ರ ಅಣ್ಣ ಕರ್ಕೊಂಡ್ ಬರ್ತಾನೆ ಜಗಳ ಮುರಿಯಪ್ಪ.
ಅಣ್ಣ ನನಗರೆ ಸಾಕಾಗೈತಪ್ಪ ಅವ್ನ ಕಾಲಾಗ.
ಹಾಂ,
ನೀ ಏನ್ ಮಾಡ್ತಿ ಮಾಡು, ಬಗೆಹರ್ಸು ನಮ್ದು ಹೇಳಾತೀನಿ ಈಗ. ಅವ್ನ್ ದಿನ ಕೇಳ್ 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 ಕಿರಿಕಿರಿ ನನಗರ ಟಾರ್ಚರ್ ಆಲತೈತ್ ನೋಡ, ನಾ ಹೇಳಾತೀನಿ ಈಗ.
ನೋಡ್ರಿ ಗೌಡ್ರ, ಅವ್ರಿಗೇನು ಬಿಡಾಕ್ ಹೋಗ್ಬ್ಯಾಡ್ರಿ. ಭಾಳ ನಮ್ಮ ತಂಗಿಗೆ ಭಾಳ ಕಿರಿಕಿರಿ ಮಾಡತ್ತಾನ್ರಿ ಗೌಡ್ರ. ಏನು ಮಾಡ್ತೀರಿ ಮಾಡ್ರಿ, ನ್ಯಾಯ ಮಾಡಿ ಕೊಡ್ರಿ ಗೌಡ್ರ ನಮ್ಗೆ.
ಆಯ್ತು ಆಯ್ತು, ನಾ ಬಂದಿನಿಲ್ಲ, ನಾ ಬರೋಬರ ಮಾಡ್ತೀನಿ, ತಲೆ ಕೆಡಿಸೋಬೇಡ ನೀ.
ನೋಡ್ರಿ ಗೌಡ್ರ, ನೋಡ್ರಿ ಗೌಡ್ರ. ಹಾಂ
ಏ ಬಸ್ಸು ಹೋಗಿ ಜಕ್ಕ ಛತ್ರಿ ಇಳಿಸು ಮೊದಲ. ಪುಣ್ಯದ ಗಾಳಿ ಅದ, ಛತ್ರಿ ಇಳಿಸು. ಅದು ತಂದೆ ಹಳಕ ಮುರ್ಕ ಛತ್ರಿ ಹೋಗಿ ಅಲ್ಲಿ ಇಟ್ಟು ಒಂದು ಜಕ್ಕೊಂಬ ಹೋಗನಿ.
ಆಯ್ತು.
ಈಗ ಒಟ್ಟ ಬಿಡಬೇಡ ಅವನಿಗೆ, ಎಳ್ಕೊಂಬನಿ ಹೊರಗವನಿಗೆ.
ದಿನ ಸಾಕಾಯತ್ರಿ ಗೌಡ್ರ ನನಗ ಒಂದ್ ಕಾಲ ಕಿರಿಕಿರಿ ರೀ.
ಹಾಂ ಆಯ್ತು ಆಯ್ತು, ಬಂದೇವು ಬಂದೇವ, ನಾ ಮಾಡ್ತೀನಿ, ಎಲ್ಲ ಬರೋಬ್ಬರ ಮಾಡ್ತೀನಿ ನಾನು.
ಹ್ಞೂ
ಹೆಂಗ್ ಮಾಡ್ತೀರಿ ಮಾಡ್ರಿಪ್ಪ, ನಮ್ ನೆಲಿಗೆ ಹಚ್ಚೋರ್ ನೋಡ್ರಿ ತಿನ್ನ.
ಒಟ್ಟು ಎಲ್ಲಾರು ಒಟ್ಟು ದಂಡಿಗೆ ಹಚ್ಚಿ ಕಳಿಸ್ತೀನಿ, ದಂಡಿಗೆ ಹಚ್ಚಿ
ಭಾಳ ಕಿರಿಕಿರಿ ಭಾಳ ಕಿರಿಕಿರಿ ಮಾಡ್ತಾನ್ರಿ ಗೌಡ್ರ.
ಹಾ ರೀ, ಬರಬ್ಬರಿ ತಾಕೀತ್ ಮಾಡ್ರಿ ಅವನಿಗೆ.
ಕಳಿಸ್ತೀನಿ ನಾನು. ಒಟ್ಟು ಮಾಡ್ತೀನಿ ಮಾಡ್ತೀನಿ, ಒಟ್ಟೆ ತಲೆ ಕೆಡಿಸಬೇಡ ಯಾರು.
ಭಾಳ ಕಿರಿಕಿರಿ ಭಾಳ ಭಾಳ ಕಿರಿಕಿರಿ ಮಾಡ್ತಾನ್ರಿ, ಭಾಳ ಟಾರ್ಚರ್ ಮಾಡ್ತಾನ್ರಿ ನಮ್ಮ ತಂಗಿಗೆ. ಸ್ವಲ್ಪ ನೋಡ್ರಿ ಗೌಡ್ರ.
ನೋಡ, ಈಗ ನಾ ಬಂದಿನಲ್ಲ, ಏನು ಟಾರ್ಚರ್ ಮಾಡ್ತಾನೆ ನೋಡ್ತೀನಿ.
ಅದೇ ಅದೇ ನೋಡ್ರಿ, ಇಷ್ಟು ದಿವ್ಸ ನಾವು ನ್ಯಾಯ ಕೊಡ್ಸಿಲ್ರಿ ಗೌಡ್ರ, ಅದಕ್ಕೆ ನಿಮ್ಗೆ ಕರ್ಕೊಂಡ್ ಬಂದೀನಿ ರೀ.
ಹ್ಮ್ ಮೆಕ್ಕಿ ಬಂದೇವ್ರಿ ನಾವೀಗ
ನೀವೇ ನೋಡ್ರಿ ಗೌಡ್ರ.
ಆಯ್ತು ಆಯ್ತು ಮಾಡ್ತೀನಿ.
ನಿಮ್ ಕಡೆ ರೀ.
ಹಾಂ ಹಾಂ ರೀ.
ಏ ಹೋಗಿ ಕರ್ಕೊಂಬ ಬಸ್ಸು.
ನಮ್ ಗೌಡ ಕರ್ಲಾಕತ್ತಾನ ಅಲ್ಲಿ.
ಏ ಯಾ ಗೌಡ?
ಅಲ್ಲಿ ಗೌಡ ಅದಾರ ಬಾರಿ, ಕರ್ಲಾಕತ್ತಾರ ಅಲ್ಲಿ.
ಏ ಹಾ, ಎಲ್ಲಾರು ಕರ್ಕೊಂಬಂದಳ ಆಯ್ಕಿ.
ಹಾ ಮತ್ತ
ಏ ಏ ಅಲ್ಲೋ ಬಸ್ಸ, ನೀ ಅವನಿಗೆ ಜಕ್ಕೊಂಬಂದೆ, ಅವ ನಿನಗೆ ಜಕ್ಕೊಂಬಂದ.
ಅಲ್
ಬರೀ ದೂಸರ ಅಲ್ಲಿ ಹೊಂಟಿಲ್ಲ ಒಂದು ಕಿಲೋಮೀಟರ್ ಗಟ್ಲೆ.
ಅಲ್ರಿ, ಅವನಿಗೆ ನಾ ದೂಗಿಸ್ಬೇಕನ್ನ, ನನಗೆ ದೂಗಿಸ್ಬಿಟ್ಟಾರಿ.
ಹಿಂಗೆ ಹ್ಯಾಂಗ ಹಿಂಗೆ ಬಾಡಿ ಗಾಡಿ ಹ್ಯಾಂಗ ನೀ?
ಏನಪ್ಪ.
ಏ ನೀನ ಆಯ್ತ ತಾನೇ ಅದಿ, ಚಲೋ ಗಂಟು ಬೀಳ್ತು ನಡಿ ಅಲ್ಲಿ ಬಾ, ಎಲ್ಲ ಕೊಡಂಬಾ.
ನನಗೆ ಯಾಕೆ ಕರೆದ್ರಿ ಗೌಡ್ರಿ?
ಬರ್ರಿ ಬರ್ರಿ, ಹೇಳ್ತೀನಿ ಬರ್ರಿ.
ಯಾಕ್ರಿ ಗೌಡ್ರಿ, ಏನಾಯ್ತ್ರಿ?
ಐತಿ ಕೆಲಸ ಐತೆ, ಬಂದೆ ನಿಮ್ಮ ಊರಿಗೆ. ಸುಮ್ ಬರಾಕ ನಮ್ಗೇನಾಗೈತೆ, ಎಲ್ಲಿ ಕೆಟ್ಟದಿ?
ಹೌದ್ರಿ, ಆಯ್ತು, ನಮ್ಮ ಊರಿಗೆ ಬಂದಿರಿ, ಕುಂದ್ರಿ.
ಚಲೋ ಕುರ್ಚಿನೂ ಚಲೋ ತರಿಸಿದೆ, ಎಲ್ಲಿ ತರಿಸಿದೆ?
ಇಲ್ಲಿ ಹೊಲ್ದಾಗಿನ ಅದಾವಲ್ರಿ ನಮ್ಮ ಕೂಡ್ರಿ.
ನೀವು ಕುಂದ್ರಿ.
ಕುಡ್ ಕುಡ್ಪ,
ಹೇಳ್ರಿ ಗೌಡ್ರ ಅವ್ರಿಗೆ.
ಕೇಳ್ತೀನಿ ಕೇಳ್ತೀನಿ ಕೇಳ್ತೀನಿ, ಒಟ್ಟರದು ಕೇಳ್ತೀನಿ.
ನಮ್ಮ ತಂಗಿ ಭಾಳ ಕಿರಿಕಿರಿ ಮಾಡ್ತಾರೆ ನೋಡ್ರಿ ಗೌಡ್ರ.
ನೀನು ಕೇಳೋಣ ಅವ್ರಿಗೆ, ಎದಕ್ ಕಿರಿಕಿರಿ ಮಾಡ್ತಾನ, ಎದ್ರ ಕಾಲ ಕಿರಿಕಿರಿ ಮಾಡ್ತಾನ ಅನ್ನೋದು.
ಹಾಂ
ಬರೇ ಒಂದೇ ಮಾತು, ಬರೇ ಒಂದೇ ಮಾತು. ಸಾಕ್ ಸಾಕ್ ಮಾಡ್ಯಾನ ನನಗ. ಬರ್ತಾನ ಕೆಲ್ಸ ಮಾಡಕ್, ಕೆಲ್ಸ ಬಿಡು ನಡಿ. ನಾ ಏನಾರ ಅಡ್ಗಿ ಮಾಡ್ಲತ್ರ ಅಡ್ಗಿ ಬಿಡು ನಡಿ. ಏನ್ ಕೇಳೋದಿಂದ ನೀನೇ ಕೇಳಪ್ಪ, ನನಗ್ ಸಾಕ್ ಸಾಕಾಗೈತಿ ಇವ್ನ ಕಾಲಾಗರಿ. ಎಲ್ಲರೂ ಹೋಗಿ ನಿಮ್ ನೀರಾಗ ಮುಣಗ್ಲೇನ ಅಂದಂಗ ಆಗತೈತಿ ನನಗ್. ಗೌಡ್ರಿಗೆ ಹಚ್ಚಿ ಕೇಳು, ಸೀದಾ ತಾಕೀತ್ ಮಾಡೋಣ ಅವನಿಗೆ. ಕೇಳು.
ನೋಡ್ರಿ ಗೌಡ್ರ, ನಮ್ಮ ತಂಗಿ ಭಾಳ ಕಿರಿಕಿರಿ ಮಾಡತ್ತಾನ, ಟಾರ್ಚ್ ಮಾಡತ್ತಾನ, ಹೋಗಿ ಬಾಯ ಬೀಳ್ತೀನಿ ಸಾಯ್ತೀನಿ ಅಂತಾಳ್ರಿ. ಇರ್ಲಾಕ ಹೋಗ್ಬೇಕು ತಂಗಿ ಅದಾಳ್ರಿ. ನೋಡ್ರಿ ಗೌಡ್ರ, ಸ್ವಲ್ಪ ಬರೇ ಬ ಚಲೋತಿಗೆ ಇದು ವಿಚಾರ ಮಾಡ್ರಿ ಅವ್ರಿಗೆ.
ಮಾಡ್ತೀನಿ ಮಾಡ್ತೀನಿ.
ಹಾಂ
ಯಾಕಮ್ಮ ಏನು ಕಿರಿಕಿರಿ ದಿನ ಕಿರಿಕಿರಿ ಕಿರಿಕಿರಿ ಅಂತ ಎದಕ್ಕೆ? ಹಾಂ, ಏನು ತ್ರಾಸ ಆಗತ್ತೈತಿ ನಿನಗೆ? ಬಾಳೆ ಮಾಡಕ್ಕೆ ತ್ರಾಸ? ಅಟ್ಟು ಕಿರಿಕಿರಿ ಮಾಡ್ತೀನಿ ನಮ್ಮ ಹುಡುಗಿಗೆ. ಹುಡುಗಿ ಕೊಟ್ಟೇವಂದ್ರೆ ಏನು ಎಲ್ಲ ಜಟ್ ಕಳ್ಕೊಂಡು ಕೊಟ್ಟಿದ್ದು ತಿಳ್ಕೊಂಡೇನು? ಅದೇ ನಾವು ಊರಾಗ ಗೌಡ್ರತ್ತ ಅಂತ ಹಾಡೆ ಅದೇ ನಾವು ಕೇಳ್ತೀವಿ. ಹಾಂ, ನೀನು ಮನ್ಸಿಗೆ ಬಂದಂಗೆ ಹೊಡೆಯತ್ತೇನೆ ನೀ ಗಾಡಿ?
ಅಲ್ರಿ ಗೌಡ್ರಿ, ಗಾಳಿ ಬರ್ಲಾಗತ್ತೈತಲ್ರಿ.
ಏ ಮಂಗ್ಯಾ ಸುಳಿ ಮಗನ, ಊರ್ದ ಗಾಳಿ ಬಿರುಗಾಳಿ ಬಿಟ್ಟಿದ್ದೀನಿ, ಅದ್ರಲ್ಲಿ ಛತ್ರಿಲಿ ಗಾಳಿ ಬೀಸತಿ. ಸುಮ್ಮ ಮರ ನಿಂದ್ರು ಮರ, ಇಲ್ಲಿ ಊರ್ ಸಂಸಾರ ಹಾಳು ಹಾಲಾಗತ್ತಾವ.
ಛತ್ರಿಲಿ ಗಾ
ಸುಮ್ಮನೆ ನಿಂದ್ರ ನೀ ಸುಮ್ಮ, ಒಟ್ಟು ನಾ ಎಲ್ಲ ಮಾಡ್ತೀನಿ ಬರೋಬ್ಬರ. ಈ ಕಿರಿಕಿರಿ ಒಳಗೆ ಒಳಗೆ ಗಟ್ಟಿ ತುರ್ದು ಬಡ್ಡಿ ಒಟ್ಟು ಸುಮ್ಮ ನಿಂದ್ರ ನೀ. ಹೆಂಗಪ್ಪ ಹೆಂಗೆ ಮಾಡೋದು ಈಗ ಮುಂದೆ?
ಜೀವ ಇದೇನ್ರಿ ನಾ ಆಕಿನೇ ಹೊಂಟಾಳ.
ಏನು ಜೀವ ಇಲ್ರಿ ಗೌಡ್ರ, ಏನು ಜೀವ ಇಲ್ರಿ. ಕೆಟ್ಟ ತ್ರಾಸ ನಡದೈತ್ರಿ ಒಂದಿನ ನನಗ್. ಒಂದ್ ಕೆಲ್ಸ ಮಾಡಲ್ರಿ ಹೊಲ್ದಂದ್, ಎಲ್ಲಾ ನಾನೇ ಮಾಡ್ಬೇಕ್ರಿ.
ಗೌಡ್ರ ಬಾಂಡೆ ನಾನೇ ತಿಕ್ತೀನ್ರಿ, ಡಬ್ಬಿ ನಾನೇ ಹೋಗೋದಾಕ್ತೀನಿ ಏನ್ರಿ. ಆಕಿ ಏನೂ ಕೆಲಸ ಹಚ್ಚಲ್ಲ ಏನ್ರಿ. ಆಕಿ ಏನ್ ತ್ರಾಸ ಅದ ರೀ?
ಯಾಕೋ ಬಾಂಡೆನ ಅವನೇ ತಿಕ್ತಾನಂತ, ಮುಸ್ರಿನೂ ಅವನೇ ಮಾಡ್ತಾನ, ಒಗ್ಯಾನ ಏನಾಗತ್ತಿ?
ಏನು ಮಾಡಲ್ರಿ ಗೌಡ್ರ, ಸುಮ್ ಹೇಳಾತಾನ್ರಿ ಅವ್ನ ನಿಮ್ ಮುಂದ್.
ಸುಳ್ಳು ಹೇಳು ಚಟ ಐತೆ.
ಸುಳ್ಳು ಹೇಳಾತಾನ. ಹೋಗಿ ತವ್ರ ಮನ್ಯಾಗ ಕುಂದಿರ್ತೇನಿ.
ಏನ್ ಮಾಡ್ತಿ? ಯಾರದಾರ? ನಿಮ್ಮ ಅವ್ವ ಅದ, ನಿಮ್ಮಪ್ಪ ಅದಾನ, ಇರಾಕಿ ಒಬ್ಬ ಅಣ್ಣ ಅದಾನ, ಹುಲಿ ಅಂತ ಅದಾನ, ಅವನಿಗೆ ಹೋಗಿ ಕಿರಿಕಿರಿ ಮಾಡಾಕಿ ನನಗೆ ಮೂಲೆ
ನಮ್ಮ ಅಣ್ಣ ಅದಾನಲ್ಲ ಉರಿ ಅಂತ, ಅವ್ವ ಅಪ್ಪ ಬೇಕೇನ? ಎದಕ್ಕ ಏನ ಕಿರಿಕಿರಿ ಆತೈತೆ ನನ್ ದಿನ ನಿನಗ?
ಏ ಇಲ್ಲ ಇಲ್ಲ,
ಹಾ, ನಮ್ಮ ಅಣ್ಣಗ ಏನ ವಜ್ಜೆ ಒಬ್ಬಾಕಿನ ತಂಗಿ ಅದು ನಮ್ಮ ಅಣ್ಣಗ.
ನಮ್ಮ ತಂಗಿ ನಮಗೆ
ನಮ್ಮ ಅಣ್ಣಗ ಯಾಕೆ ವಜ್ಜೆ ಆತಿನ್ನ?
ವಜಾ ಆಗ್ತಿ ನೀನು ಬೇಡ ಹೋಗ್ಬೇಡ ಆತಿದ್ದೆ, ಹೋದೆಲ್ ನೀ. ನಿನಗೆ ಯಾರು ಹೋಗಂದಿದ್ರೆ?
ಏನ ನಾ ವಜ್ಜೆ ಆತೀನಿ ನಿನಗ ನಿನ್ ಮನ್ಯಾಗ ಇರ್ಲಕ್ಕ ಇಲ್ಲ ಅಂದ್ರೆ ಹೇಳ ಅವನಿಗೆ.
ಏ ಇಲ್ಲ, ನಮ್ಮ ತಂಗಿ ನಮಗೇನು ವಾಜ್ಯ ಇಲ್ಲಪ್ಪ.
ಹ್ಮ್
ನಮ್ ಏನು ವಾಜ್ಯ ಆಗಲ್ಲಪ್ಪ, ಏನು ವಾಜ್ಯ ಆಗಲ್ಲ, ಏನು ವಾಜ್ಯ ಆಗಲ್ಲಪ್ಪ,
ನೋಡು, ನಮ್ಮ ಅಣ್ಣಗ ವಜ್ಜೆ ಆಗಲತ್ನ, ನೀನೇ ಹೇಳಾತಿ ವಜ್ಜೆ ಆತಿ ವಜ್ಜೆ ಆತಿ ತಂದ್.
ವಾಜ್ಯ ಆಗಲ್ಲ.
ನಿಮ್ಮ ಮನ್ಯಾಗ ನೋಡಲ್ ಚೆನ್ನಾಗ ಅವನೇನ್ ಹಚ್ಚಿ ವಾಜ ಹಾಕಿ ಏನ ಬೇಡ, ಸುಮ್ ಇರು ಇಲ್ಲಿ.
ನೋಡಪ್ಪ ತಮ್ಮ, ಅವ್ರ ತಂಗಿ ಅವನಿಗೇನು ವಜ್ಜ ಅಲ್ಲ. ಸಂಸಾರ ಹಾಳಾಗೋದು ನಿಂದು. ಚಂದಂಗ ಸಂಸಾರ ಮಾಡ್ಕೊಂಡು ಹೋದಿ ಭಾಳ ದಿವಸ ಬದುಕ್. ಹಿಂಗೆ ಮಾಡ್ಕೋತಾರ ಒಲ್ಲೆತ್ ಕೂತ್ಬಿಟ್ಟಾಳ ನನ್ನ. ನೋಡು, ನಿನ್ನ ಕಿರಿಕಿರಿ ಸಂಬಂಧ ಇದು ಲುಂಗಿ ಸುತ್ತಕೊಂಡಿನಿ ಮ್ಯಾಗ ಅಂಗಿ ಹಾಕೊಳಕ್ ಚಲೋ ಅಂಗಿ ಹಾಕೊಳಕ್ ಕೊಟ್ಟಿಲ್ಲ. ಈ ಹಳಿ ಅರ್ಬಿ ಮ್ಯಾಗೆ ಚಕ್ಕೊಂಬಂದಾರ ಇಬ್ರು. ಆ ಎಷ್ಟು ತ್ರಾಸ ಕೊಡಾತಿ. ಸಂಸಾರ ಚಂದಂಗ ಮಾಡು ನೋಡ್ಗ. ಇಂಥ ಚಲೋ ಹೆಣ್ಮಗಳದಾಳ, ಎದಕ್ ಜಗಳ ಮಾಡ್ತಿ, ಎದಕ್ ತ್ರಾಸ ಕೊಡ್ತಿ? ಆ ಸಂಸಾರ ಮಾಡ್ತಿಲ್ಲ ಚಂದಂಗ. ಅಮಾರ ನನ್ನ ಮಗು ನನ್ನ ತಂಗಿ ವಜ್ಜಿಲ್ಲ ಅಂತ ಹೇಳ್ತಾರ. ಹೆಂಗ್ ಮಾಡೋದು ಮುಂದೆ? ಇದೇ ಮಾಡವ ಚಂತನ.
ಗೌಡ್ರ, ನಾ ಅಂಥದ್ದು ಏನೂ ಮಾಡಿಲ್ರಿ. ಬೇಕಾದ್ರೆ ಕೇಳ್ರಿ ಆಕಿಗೆ, ನಾ ಅಂಥದ್ದು ಏನೂ ಮಾಡಿಲ್ಲ, ಏನೂ ತ್ರಾಸ್ನು ಕೊಟ್ಟಿಲ್ಲ. ಏನ
ಮತ್ತೆ ಯಾಕೆ ಮನೆ ಬಿಟ್ಟು ಬರ್ತಾಳ ತಮ್ಮ?
ಈಗ ಈಗ ಹೋಗ್ಬೇಡ ತಿಳಿನ್ರಿ ನಾ. ಅವ್ರ ಅಣ್ಣಗ ಸುಮ್ಮನೆ ವಜಾ ಆಗಬೇಡ ಹೋಗಿ, ಎದಕ್ಕೆ ಹೋಗ್ತೇತ್ ಕೇಳಿದ್ರ ಅಲ್ಲಿ ಉಳ್ಳಾಗಡ್ಡಿ ತುಂಬ್ಕೋತ ಕೂತಾಳ್ರಿ.
ಹ್ಮ್ ಹ್ಮ್
ಬಾ ಅಂತ ಹೇಳ್ದೆ ಏನ್ರಿ, ಅದರ ಸಂಬಂಧ ಜಗಳ ತಕೊಂಡ ಸುಮ್ಮನೆ ಒಣ ಜಗಳದು.
ಅಲ್ಲ ತಂಗಿ, ಬರೇ ಬಾ ಅಂದ್ರ ಮನೆ ಬಿಟ್ಟು ಬಂದ್ಯಾ ನೀ? ಆ ಬರೇ ಬಾ ಅಂದ್ರ ಬಂದ್ಬಿಡುದ? ಏನು ಹೇಳ್ತಿರ್ತಾನ, ಕಷ್ಟ ಸುಖ ಇರ್ತಾವನು, ಅಟ್ಟ ಕೇಳೋದಿಲ್ಲ ನಿನಗೆ.
ನೋಡ್ರಿ ಗೌಡ್ರ, ಹಂಗೇನ ಚಲೋ ಅದಾರಿ, ಅವ್ರೇನ್ ಕೆಟ್ಟ ಇಲ್ರಿ. ಆದ್ರ ಒಂದೇ ಒಂದ್ ಚಟ ಸುಮಾರ್ ಐತ್ರಿ, ಅದ ನಾ ಹೇಳೋದಿಲ್ರಿ, ಅವ್ರಿಗೆ ಕೇಳ್ರಿ.
ಕೆಟ್ಟ ಚಟ ಐತಿ. ಅವ ಏನು ದಾರು ಕುಡಿತಾನ, ಸಿಗರೇಟ್ ಸೇದ್ತಾನ, ಇಸ್ಪೀಟ್ ಆಡ್ತಾನ, ಏನದ ಅಂತ ಕೆಟ್ಟ ಚಟ? ಯಾಕೋತಮ್ಮ?
ಗೌಡ್ರ, ಸಿಗರೇಟ್ ಸೇದಲ್ರಿ, ದಾರು ಕುಡಿಯಲ್ರಿ, ಇಸ್ಪೆಟ್ ಆಡಲ್ರಿ, ಆದ್ರ ಒಂದ ಒಂದ್ ಚಟ ಐತ್ರಿ ಗೌಡ್ರ. ನಾ ಏನ್ ಹೇಳ್ರಿಪ್ಪ ನಿಮಗ, ನನಗೇ ಅಂತ ಇದ ಆಲಾತೈತಿ ನೋಡ್ರಿ, ಹೇಳಾಕೆ ಆಗತ್ತಿಲ್ರಿ ಅದು. ಅವನ್ಗೆ ಕೇಳ್ರಿ, ಅವ್ನ್ ಬಾಯ್ಲೆ ಕೇಳ್ರಿ ಹೆಂಗ್ ಕೂತ ನೋಡ್ರಿ, ಮಾರಿ ನೋಡ್ಕೋದ್ ಗಣಪತಿ ಕೂತಾಂಗ. ಕೇಳ್ರಿ ಅವ್ನ್ ಬಾಯ್ಲೆ, ಬಾಯಾಗೇನ್ ಕಡಬ ಗಿಡಬ ನುಂಗ್ಯಾನೆ ನೋಡ್ರಿ ನನಗ. ಹೇಳಲ್ ಸೀದಾ ಗೌಡ್ರ ಮುಂದ.
ಹೇಳ್ತೀನಿ ತಡಿ, ಬಾರ್ಸಂಗ ಐತಿ ಹೋಗು ನೋಡಿ.
ಏ ಹಳೆ ಬಾವಸನ್ ಕುಂದ್ರ ಅಲ್ಲಿ ಗೌಡ್ರ ಮುಂದ. ಇದೇ ನೋಡ್ರಿ ಕೆಟ್ಟ ಚಟ ಅವಂದು.
ಏನ್ ಹೊಸ ತೆಗ್ದಿಲ್ಲ ಬಾವ ಬಾವ ಅನ್ಕೋತ
ಅಲ್ಲಿ ಹೇಳಲ್ಲ, ಅಲ್ಲಿ ಅಲ್ಲಿ ಹೇಳಲ್ಲ ಗೌಡ್ರ ಮುಂದೆ ಹೇಳ್ರಿ. ಇದೇ ನೋಡ್ರಿ, ಇದೇ ಕೆಟ್ಟ ಚಟ ನೋಡ್ರಿ.
ಏನ್ ಹೇಳಾಯ್ತೀನಿ?
ಗೌಡ್ರ, ಅಲ್ಲಿ ಬಾರ್ನಾಗ ರೀ ಇದೇ ಶರ್ಟ್ ಹಾಕೊಂಡ್ ಬಂದಿದಾರಿ, ನೋಡೀನ್ರಿ ಅವರಿಗೆ.
ಏ ಇಂಥ ಶರ್ಟ್ ಒಂದೇ ಇರ್ತಾವನ ಜಗತ್ತೊಳಗೆ? ಏತ್ ಮಂದಿ ಕಡೆ ಇರ್ತಾವ. ಚಲೋ ಮನುಷ್ಯನ ಹೆಸರು ಹಾಳು ಮಾಡಿ. ಹಾಂ ಸುಮ್ಮರ್ರಿ ಅಂದು. ಹಾಂ ಅವನ ಹೆಂಡ್ತಿನೇ ಹೇಳತ್ತಾಳ ಅವ ಯಾವ ಚಟ ಮಾಡೋಲ್ಲ ಅಂತ ಹೇಳಿ. ನೀ ಯಾಕೆ ಹೆಸರು ಹಾಳು ಮಾಡಾಕತ್ತಿ ಅವಂದು? ಹಾಂ
ಅಲ್ರಿ, ನಾ ನೋಡ್ದಂಗ ಆಗೇತ್ರಿ, ಅದಕ್ಕೆ ನಾ ಬಾರಿಗೆ ಹೋಗಿದ್ದೇನೆ.
ಅಲ್ಲೋ ಬೇರೆ ಯಾರ ನೋಡಿರ್ಬೇಕು. ಪಾಪ ಎಂಥ ಚಲೋ ಮನುಷ್ಯ ಅದಾನ, ದಾರ್ಸಿ ಅದಾನ. ಚಟ ದಾರು ಕುಡಿಯೋರು ನಿನ್ನಂಗಿರ್ತಾರ, ಅವನಂಗಿರ್ತಾರ, ದಾರ್ಸಿ ಇರ್ತಾರ. ನೋಡಿ ಹೆಂಗ ಅದ ನೋಡು, ಹುಲಿ ಹುಲಿ ಆಗ್ಯಾನಪ್ಪ. ಅವನ ಹೆಂಡ್ತಿನೇ ಚಲೋ ಅದಾನ ಸರ್ಟಿಫಿಕೇಟ್ ಕೊಟ್ಟಾಳಾಕಿ. ಹಾಂ ನೀ ಅವ ಹೆಂಡ್ತಿಗಿಂತ ಹೆಚ್ಚಾಗಿ ಅಲ್ಲಿ ನೀ ನಾ ಇಲ್ಲಿ ನ್ಯಾಯ ಬಗೆಹರಿಸ್ಲಿ ನಿಂದೆ ಕೇಳಿ ಬರೇ. ಒಟ್ಟು ಕಡ್ಡಿ ಚುಚ್ಚೋ ನೀ, ಒಟ್ಟು ನೀ ಒಂದು ನಂದೊಂದು ಇರಲಿ, ಹನ್ನೊಂದ್ರಾಗ ಹನ್ನೆರಡು ನಂದೊಂದು ಇರಲಿ ಅಂತೇಳಿ ಹೇಳವನ. ಹಾಂ ನಗಬೇಡ ನೀ, ಒಟ್ಟು ನಗಬೇಡ ನೀ, ನಗಬೇಡ ಏ ನಗಬೇಡ ಹೇಳತ್ತೀನಿ. ನೀ ನಕ್ಕಿ ಅಂದ್ರೆ ಇಲ್ಲಿ ಎಲ್ಲರಿಗೂ ಮಾನ್ಸ ಸುಂದಾಗ್ಬಿಡ್ತಾರ, ಮತ್ತೆ ಕಾಮಿಡಿ ಪೀಸ್ ಆಗು.
ನೋಡ್ರಿ ಗೌಡ್ರ, ನಮ್ಮ ತಂಗಿಗೆ ಎಷ್ಟು ಕಿರಿಕಿರಿ ಮಾಡ್ತಾನೆ, ನಿಮ್ಮ ಮುಂದೆ ಎಷ್ಟು ಕಿರಿಕಿರಿ ಮಾಡ್ತಾನೆ ನೋಡ್ರಿ ಗೌಡ್ರ. ಆಕಿ ನಮ್ಮ ತಂಗಿನ ಗಟ್ರಿ, ಎಷ್ಟು ತಾಕೊಂಡಿರ್ಬೇಕ್ರಿ ನಮ್ಮ ತಂಗಿ. ಹಾಂ ರೀ ನೋಡ್ರಿ ಗೌಡ್ರ, ನಿಮ್ಮ ಮುಂದೆ ಹ್ಯಾಂಗೆ ಮಾಡ್ತಾನೆ ನೋಡ್ರಿ ಗೌಡ್ರ.
ಕೇಳೋಣ, ನೀ ಬಿಡ್ಬೇಡ.
ಸ್ವಲ್ಪ ನೋಡ್ರಿ, ಹೇಳ್ರಿ, ನೀವೇ ಕೇಳ್ರಿ ಗೌಡ್ರ.
ನಡಿ
ಏನ್ ಸಣ್ಣ ಕೂಸಾಗಿ ನಡಿ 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 ಅಂತಂದು ಎಲ್ಲಿ ನಡಿಲಿ?
ಮನ್ಯಾಗ ನಡಿ,
ಎದಕ್ಕ
ಬಾರ್ಸಂಗ ಐತ್ ನಡಿ.
ನೋಡ್ರಿ ಗೌಡ್ರ ಹಿಂಗ್ ಮಾಡ್ತಾನ ನೋಡ್ರಿ ಇವ.
ಕೇಳ್ತಿಲ್ಲ ನನ್ ಮಾತ,
ನೀವು ಕೊಡ್ಸ್ಕೊಂಡೆ ಬಿಡ್ತೀನಿ ಗೌಡ್ರ ಮುಂದ್ ನನ್ ಕೈಯಾಗೇನು ತಿಂದೇ ಬಿಡ್ತೀನಿ ಸಾಧ್ಯ ಏಟ.
ಈ ಹೊಡ್ಯಾಗತ್ತಿ ನಡಿ ಮೊದಲ ಹೇಳುದ್ ಕೇಳ.
ನಿನ್ ತಲೀರಿ ಸುದೈತಲ್ಲ, ನೀನ್ ಹಂಗ್ಯಾಕ್ ಮಾಡ್ಲತ್ತಿ ಅದು?
ಇದು ಗೊತ್ತೈತಿಲ್ಲ ನನ್ ಚಟ ಅದತ್ತ, ಸುಮ್ಮನೆ ತಲೆ ಎಬ್ಸ್ಬೇಡ ಹೇಳತ್ತೀನಿ ನಿನಗ.
ಐತ್ ನಿನ್ ಚಟ ಹುಚ್ಚರಂಗ್ ಮಾಡ್ಕೋತ ಸುಮ್ಕಂದ್ರೆ ನೀ ಏನ್ ಹುಚ್ಚರಂಗ್ ಮಾಡತಿ?
ಸುಮ್ ನಡಿ. ಏನ್ ಹುಚ್ಚರಾಗ ಮಾಡಾಕತ್ತೀನಿ? ಹುಚ್ಚರಾಗ ಮಾಡತ್ತೀನಿ, ಹುಚ್ಚ ಕಾಣತ್ತೀನಿ ನಾನು?
ಹ್ಞೂ ಮತ್ತ ಮತ್ ಹುಚ್ಚಿ ಅದೀನಿ ಕಾಣತಿ ಯಾಕೆ ಹುಚ್ಚಿ ಅದೀನಿ?
ಹುಚ್ಚಿದೀನಿ ನಾನು?
ಹಾ
ಏ ನೀನು ಏನ್ ಮಾತಾಡ್ತಿ? ಏನು ಬುದ್ಧಿ ಇದೆ ಐತಿ ನಿನಗೆ?
ಅಯ್ಯೋ ನನಗ್ ಬುದ್ಧಿ ಇಲ್ಲ, ನಿನಗೈತೇನು ಬುದ್ಧಿ?
ಈಗ ನಾ ಎಲ್ಲ ತಿಳಿಸಿ ನಿನಗೆ ಹೇಳ್ತೀನಿ ಅಂತ ನನ್ನ ಬುದ್ಧಿ ಐತಿಲ್ಲ ಅನ್ನೋದು. ನಡಿ ಹೋಗು ನಡಿ.
ಗೌಡ್ರ ಕೇಳ್ತ್ರಿ ಇಲ್ರಿ ಇವ್ನ್ ಮಾ ಇವ್ನ್ ಮಾತ್ ನೋಡ್ರಿ, ಇದನ್ನ ನೋಡ್ರಿ, ಇವ್ನ ಕಾಲಾಗ ಸಾಕಾಗಿದ್ ನಾನು.
ಕೆಲ್ಸ ಮಾಡಕ್ ಬಿಡಲ್ರಿ, ಒಂದ್ ಏನು ಮಾಡಕ್ ಬಿಡಲ್ರಿ ನನಗ್. ಈ ತರ ನಿಂದಿರ್ತಾನ ನೋಡ್ರಿ ನನಗ್.
ಎಲ್ಲ ನಾ ಮಾಡ್ತೀನಿ, ನಾ ಕೆಲಸ ಎಲ್ಲ ನಾನೇ ಮಾಡ್ತೀನಿ ನಡಿ.
ಹಾ ಗೊತ್ತೈತೆ ನನ್ ಕೆಲ್ಸ ಮಾಡೋದ್ ನೀನ್ ಬಿಡ.
ನಾ ಮಾಡ್ತೀನಿ ಹೇಳಿ ಕೆಲಸ ನಡಿ.
ಅಲ್ಲಿ ಗೌಡ್ರ ಕೇಳ್ತಾರ, ಕೇಳ್ರಿ ಗೌಡ್ರ ಈಗ.
ಗೌಡ್ರ ಏನ್ ಕೇಳ್ತಾರೆ?
ನೀ ಏನ್ ಮಾತಾಡಕತ್ತಿ ತಿಳಿತದ ನೀನು? ಆ ಎಂತ ಮಾತು ಮಾತಾಡಕತ್ತಿ? ಈ ಮಾತೆಲ್ಲ ಎಲ್ಲಿ ರೂಮ್ನಾಗ ಮಾತಾಡ್ಬೇಕು ಇಬ್ಬರೇ ಇದ್ದಾಗ. ಆ ಇಲ್ಲಿ ಊರ್ ಮಂದ್ಯಾಗ ಗೌಡ್ರ ಮುಂದೆ ಇಂಥ ಮಾತು ಮಾತಾಡ್ತಿ? ಬುದ್ಧಿ ಐತಿ ಇಲ್ಲಿ ನೀ? ಶಾಲಿಗೆ ಇಲ್ಲಿ ಕಲ್ತೇನ್ ಇಲ್ಲಿ? ಆ ಏನು ಏನು ವಿಚಾರ ಏನಿಂದು? ಹಿಂಗ್ ಮಾತಾಡ್ತಾರ ಮಂದ್ಯಾಗ? ಹಿಂಗ್ ಮಾತಾಡುದ ಹೆಂಗ್ ತಿಳಿಯಲ್ಲ ನಿನಗೆ?
ಹೇಳಿ
ನಾ ಇಟ್ಟೊತ್ತನ ಭಾರಿ ಅದಾನ ಹುಡುಗ, ಚಲೋ ಅದಾನ, ದಾರ್ಸಿ ಅದಾನ, ಹುಲಿ ಅದಾನ ಅಂತ ನಾ ಹೇಳೀನಿ. ಇಂಥ ಕೆಲಸ ಮಾಡ್ತೇನೆ ಅದು ಮಂದ್ಯಾಗ ನಾ ಕೂತೀನಿ ಅನ್ನೋದು ಖಬರ್ ಇಲ್ಲ ನಿನಗೆ. ಅವ್ರ ಅಣ್ಣ ಬಂದಾನ, ನಮ್ಮ ಬಶ ಬಂದಾನ, ಎಲ್ಲ ಬಿಟ್ಟು ಒಯ್ತೀನಿ ನಡಿ ನಡಿ ಅಂದ್ರೆ ನಾವೇನು ಎದಕ್ ಬಂದೀವಿ ಇಲ್ಲಿ?
ಹೇಳಲ್ಲಿ
ನಾ ಏನ್ ತಪ್ಪು ಮಾತಾಡೀನ್ರಿ ಗೌಡ್ರೆ?
ಏ ಅದು ತಪ್ಪ ಅನ್ಸಾಕತ್ತಿಲ್ಲ ನಿನಗದು?
ನಾವು ಏ ಅವ್ರಿಗೆ ಏನಂತ ಹೇಳಿ ಕರ್ಕೊಂಡ್ ಬಂದಿನಿ, ಅವ್ರು ಬ್ಯಾರನೇ ತಿಳ್ಕೊಳತ್ತಾರಲ್ಲ.
ನೀ ಬಾರಿಸ್ತಿತ್ತಿ ಅದೇ ಹೇಳ ಕರ್ಕೊಂಡ್ ಬಂದಿನ. ಹೇಳ ನೀನೇ ಅವ್ರಿಗೆ.
ಅಲ್ಲೋ ಅದು ಬಾರ್ಸು ಇಲ್ಲಿ ನಮ್ಮ ಮಂದ್ಯಾಗ ಮಾತಾಡೋದ ವಿಷಯ ಅದು ಗಂಡ ಹೆಂಡತಿ ವಿಷಯ, ಮನೆ ರೂಮ್ನಾಗ ಗಪ್ಚುಪ್ ಮಾತಾಡ್ಬೇಕು. ಹಾ ಹೆಂಗೋ ನೀ ಬುದ್ಧಿ ಇಲ್ಲ ನಿನಗೆ? ಏ ಎಂತವನು ಕೊಟ್ಟು ತಂಗಿ ನಿಂಗೆ ತಿಳಿಯಂಗಿಲ್ಲ ನಿನಗೆ? ಹಾ ಬಾರಿಸೋದು ಬಾರಿಸೋದು ಅತ್ತನ ಏನ್ ತಿಳಿದನವ?
ನಮ್ಮ ತಂಗಿ ಗಟ್ಟಿ ರೀ ಏನ ಗೌಡ್ರ,
ಏನು ಏನು ನೀ ಏನು ಜಗತ್ತೊಳಗಾರ ಅದಿಲ್ಲ, ಪ್ರಪಂಚದಾಗ ಜ್ಞಾನ ಐತಿಲ್ಲ ನಿನಗೆ?
ಅದೇ ಸಾಕು ಸಾಕಾಗೈತ್ರಿ, ಏನ ಗಟ್ಟಿ ನಮ್ಮ ತಂಗಿ.
ಹಾ ಪಾಪ ಹುಡುಗಿ ಕೇಳಾಕತ್ತೈತಿ.
ಹೇಳ, ಯಾಕ ಕುಂದಿರ್ತಿ?
ಅವನಿಗೆ ನೀ ಗೌಡ್ರಿಗೆ ಏನಂತ ಹೇಳಿ, ನಿಮ್ಮ ಅಣ್ಣಗೆ ಏನಂತ ಹೇಳಿ ಒಂದು ತಿಳಿಯಲಾಗೈತಿ ನನಗೆ. ಹಿಂಗ್ ಬೇಕತ್ತಾರಲ್ಲ ಅವ್ರ.
ನೀ ಹೇಳಿದೆ ಹೇಳತ್ತಿ ನಾನು.
ನೀ ಬ್ಯಾರೇನೆ ಹೇಳಿ ಅವ್ರು ಬ್ಯಾರೇನೆ ತಿಳ್ಕೊಂಡ್ರ ಅವ್ರು.
ಬ್ಯಾರೆ ಯಾಕ್ ತಿಳ್ಕೊತಾರ? ನೀ ಬಾರಸ್ತೀನಿ ಅಂತಿಲ್ಲ, ಅದೇ ಹೇಳಿನ.
ಹಾ ಗೌಡ್ರೆ, ನೀವು ನನ್ನ ಬಗ್ಗೆ ತಿಳ್ಕೊಳತ್ತಿದ್ ತಪ್ಪ್ರಿ. ನನಗೂ ಬರ್ತದೆ ಇಂಥ ಎಲ್ಲಾ ವಿಷಯ ಬೆಡ್ರೂಮ್ನ್ಯಾಗ ಮಾತಾಡ್ತಾರತ್ತೆ.
ಹಾ ಮತ್ ಇಲ್ಲಿ ಮಾತಾಡಕತ್ತಲ್ಲ ಅವ್ರು
ಏನ್ರಿ ಏನ್ ಮಾತಾಡತ್ತೀನಿ?
ಬಾರ್ಸುದ್ ಬಾರಿಸ್ತಿ ನಡಿ ಬಾರಿಸ್ತಿ ನಡಿ, ಏನದು ಬಾರಿಸೋದು?
ನಿಮಗೆ ಏನು ತಿಳಿಲಿಲ್ಲ.
ನನಗ್ ತಿಳಿಯಾತದಪ್ಪು ಬಾರಿಸೋದು.
ಏ ನೀವು ಬ್ಯಾರೇನೆ ತಿಳ್ಕೊಂಡ್ರಿ ಅದನ್ನೇ.
ಮತ್ತ ಅದಕ್ಕೆ ರೂಮ್ನಾಗ ಮಾತಾಡ್ಬೇಕು ಅದು.
ಈಗ ನೀವು ಎಲ್ಲರೂ ಇಲ್ಲೇ ಇರ್ರಿ, ನೀವೇನ್ ತಿಳ್ಕೊಂಡ್ರಲ್ಲ ಅದು ತಪ್ಪತ್ ನಾ ತೋರಿಸ್ತೀನಿ ನಿಮಗೆ.
ಹಾ ಹೌದಾ?
ಐದು ಮಿನಿಟ್ ಕುಂದ್ರಿ, ಅದ್ ತೋರಿಸ್ತೀನಿ ನಿಮಗೆ. ನೀವು ತಿಳ್ಕೊಂಡಿದ್ ನನ್ನ ಬಗ್ಗೆ ತಪ್ಪ, ನಾ ಏನ್ ಹೇಳಾಕತ್ತೀನಿ ಅನ್ನೋದು ಅರ್ಥ ಮಾಡ್ಕೋತೀರಿ. ಹಾ ಐದು ಮಿನಿಟ್ ಕುಂದ್ರಿ, ಬರ್ತೀನಿ. ಕುಂದ್ರಿ ಇಲ್ಲಿ. ಏನು ಅಂತ ಕೇಳ್ಕೊಂಬಂದ ಇದು ಏನ್ರಿ
ಏನಿದು?
ಗೊತ್ತಿಲ್ಲ ನಿಮಗೇನ? ಹ ನಿಮ್ಮ ಅದಕ್ಕೆ ನನ್ನ ಬಗ್ಗೆ ತಪ್ಪು ತಿಳ್ಕೊಂಡ್ರಿ ನೀವು. ಹೇಳ್ತೀನಿ ನಿಮಗೆ ಏನನು.
ಏನು ಬಾಯಿ ಇದು? ಏನು ತಮ್ಮ ಇದು?
ನೋಡ್ರ ಇದನ್ನೇ ಹೇಳಾತೀನಿ ನಿಮಗ. ಸಾಕ್ ಸಾಕಾಗೈತ್ರಿ ನನಗೆ ಇದ್ರ ಕಾಲಾಗ.
ಇದು ಹೇಳತ್ತಿದ್ದೆ ಬೈನಿ.
ಮತ್ ನೀವೇನ್ ತಿಳಿದಿರಿ?
ನನಗ ಅನಸ್ತ ಅವ್ರು ಬ್ಯಾರೆ ತಿಳ್ಕೊಂಡ್ರ, ನಿಮ್ಮ ಅಣ್ಣು ಬ್ಯಾರೆ ತಿಳ್ಕೊಂಡ ಅಂತ. ಬುದ್ಧಿಗಿದ್ ಐತಿ ಇಲ್ಲ? ಹಾ, ತಿಳಿಸಿ ಹೇಳ್ಬೇಕು ಗೌಡ್ರೆ. ಮನ್ಯಾಗ ಕೂತ ಬರೇ ಬಾರಸ್ತೀನಿ ಕೇಳಿಸ್ಕೊಳತಿ ಬಾ, ಬಾರಸ್ತೀನಿ ಕೇಳಿಸ್ಕೊಳತಿ ಬಾ ತಾನೆ. ಮಂದಿ ಮುಂದೆ ಬಾರ್ಸಿದ್ರೆ ನಿನಗೆ ಬಾರ್ಸಾಕ ಬರಂಗಿಲ್ಲ, ಮರ್ಯಾದೆ ಹೋಗ್ತದ. ನನ್ನ ಮುಂದೆ ಅಟ್ಟೆ ಬಾರಸ್ತಾನ್ರಿ ಅವ ಅತ್ ಹೇಳಾಕು ಬರುದಿಲ್ಲ ನಿನಗ.
ನೀನೇ ಹೇಳಾತಿಲ್ಲ ಎಲ್ಲ, ನೀನ್ ಮಾನ ಮರ್ಯಾದೆ ನೀನೇ ತಕೊಳತ್ತಿಲ್ಲ ಅಲ್ಲಿ ಹೇಳ ಗೌಡ್ರನ.
ನೀ ಕರ್ಕೊಂಬಂದ್ ಎಲ್ಲಾರ ಮುಂದ್ ತೆಗದೀಗ ಏನ?
ಹಾ ಸಾಕ್ ಸಾಕ್ ಮಾಡ್ತಾನ್ರಿ ಗೌಡ್ರ. ಇದು ಬಾರಿಸಿ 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 ತಲ್ಯಾಗ ಕ್ಯೂಡಾಗೇನ್ರಿ, ನಾ ಮಾತೆ ಕೇಳ್ಸಾತಿಲ್ರಿ ಏನು. ಬರೇ ಇವೇ ಇವೇ ರೀ, ಬರೇ ಗಿಲ್ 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 ಗಿಲ್.
ಹೌದೌದು.
ಆ ಗಿಲ್ ಗಿಲ್ ಅನ್ನೋದು ಬಂದಲ್ಲಿ ನಿಮ್ಮ ಅಣ್ಣ ಮುಂದೆ ಹೇಳ್ಬೇಕವ. ನೀ ಅಲ್ಲೇ ಹೇಳಿದ್ರೆ ನಾವ್ಯಾಕೆ ಇಲ್ಲಿ ತನ ಬರ್ತಿದ್ವಿ ನಿಮ್ಮ ನ್ಯಾಯ ಹರ್ಸಕ?
ನನಗ್ ಸೌಡ ಇಲ್ರಿ ಹೇಳಾಕ, ಅದಕ್ಕೆ ನಿಮ್ಗೆ ಕರ್ಕೊಂಬಂದಿ. ನೀವೇ ಹರಿಸ್ರಿ ಅದ್ರ ಬಗ್ಗೆ ಬಿಗಿ ಹರಿಸ್ರಿ. ನಾಯ ನನ್ ಜೋಡಿ ಅಂತ್ರ ಆಗೋದಿಲ್ರಿ, ನಿಮ್ ಜೋಡಿ ಮಾಡ್ಕೊಂತೀರ. ಅದ ಯಾವಾಗ ಅದ ಯಾವಾಗ ಗಿಲ್ ಗಿಲ್ ಬರ್ಸೋದ್ ಬಿಡ್ತಾ ನೋಡ್ರಿ, ಅವಾಗೆ ಮಾಡ್ಕೊಂತಿರ್ತೀನಿ.
ಯಾಕೆ ಈ ಗೆಜ್ಜೆ ಸಂಬಂಧ? ಏ ಇದು ಕಲಿಬೇಕಂತ ವಿಚಾರ ಮಾಡಿನ, ನೀ ನೋಡಿದ್ರೆ ಇದು ಅಂತ ಹೇಳ್ತಿಲ್ಲ.
ಆಯ್ತ ನೀ ಕಲಿ, ನಾ ನಮ್ಮ ಅಣ್ಣನ ಮನ್ಯಾಗ ಹೋಗ್ತೀನಿ, ಇಲ್ಲೇ ಕೂತ್ ಕಲಿ.
ಏ ಹಂಗೆಲ್ಲ ಮಾಡ್ಬೇಡ, ಇದನ್ನೇ ಬಿಡ್ತೀನ.
ನಡಿ ನಾ ಹೋಗೋ ನಡಿ.
ಕುಂದ್ರ ಕುಂದ್ರಲಿ, ಅದನ್ನೇ ಬಿಡ್ತೀನ ಅಂತ.
ಹಾ ಮತ್ತ ಹ್ಮ್ ಅಯ್ಯೋ ಅಲ್ಲ, ನಾ ನಿನಗೆ ನೋಟ್ ಚಿಟ್ ಹಿಡ್ದದ್ ನನಗೆ ನಾ ನಾ ತೊಗೊಂಡ್ ಬಾರ್ಸ್ಲೆ.
ನೀನು ಕಲಿಯಾಗತ್ತಿ, ಒಂದ್ ಕೊಡ್ಲೇನ? ಹಾ ಬೇಡ, ನನ್ನ ಲೆಕ್ಕದಾಗ ಇರ್ಲಿ.
ಹ್ಮ್
ಏನ ಏನ ಅಂತದೆಲ್ಲ ಇದು ಮಾಡಕ್ ಹೋಗ್ಬೇಡ.
ನೀ ಬಾರ್ಸಲಿಲ್ಲ ಈಗ?
ಇಲ್ಲ ಇಲ್ಲ ಬರ್ತಲ್ಲ ಏನ.
ಆಯ್ತು ಹೇಳ್ರಿ ಗೌಡ್ರ, ನಾವು ಗಂಡ ಹೆಂಡತಿ ಒಂದ್ ಅದು ನೀವು ಹೋಗ್ತೀರ.
ಭಾರಿ ಅದಿರ ನೀವು ಇಬ್ರು ಗಂಡ ಹೆಂಡತಿ. ನಮಗ ಊರು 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 ಹೋಗಿ ಕರ್ಕೊಂಬಂದ್ರಿ. ಇಬ್ರು ಕೈ ಹಿಡ್ಕೊಳ್ಳೋಣ ಹೊಡ್ರಿ, ನಮ್ ಹೊಂಟ ಒದ್ದು ಹೊರಗ್ ಹಾಕ್ಲಾರ.
ನೀವು ಹೋಗ, ನಾ ಹೋಗಿ ಕೆಲಸ ಇಟ್ಟಿರ್ಬೇಕು ಹೊಲ್ದಾಗ.
ಹೆಂಗ್ ಏ
ಹೋಲೆ
ಬರ್ರಿ.
ನೋಡ, ನಿಮ್ ತಂಗಿನೇ ನಿನಗೆ ಕಿಮ್ಮತ್ ಕೊಡತ್ತಿಲ್ಲ.
ನೋಡ್ರಿ ಗೌಡ್ರ, ನೋಡ್ರಿ, ಜನ್ಮ ಜೋಡಿ ಇದ್ದಂಗೆ ರೀ ಗೌಡ್ರ.
ಏನ ಏನ
ಏನ್ ಮಾಡ್ರಿ
ನೀನು ಉಣಿ ಅದೇನು ಮನೆ.
ನೀವೊಂದು ಇಲ್ಲ, ನೀವೊಂದು ಒಯ್ಯಿ, ಗೌಡ್ರ ಒಂದ್ ಒಯ್ಯಿ.
ಇಬ್ರು ಕೂಡ ಬಾರ್ಸೋತ್ ತಿರ್ಗಾಡ್ರಿ
ತಿರ್ಗಾಡ್ ನಡ್ರಿ, ಬರ್ರಿ.
ಗೌಡ್ರ? ನಾವು ಬಾರ್ಸೋತೀವಿ ನೋಡ್ರ.
ಏನ.
ಹಾ ಇಬ್ರು ಒಂದೊಂದ್ ಒಯ್ರಿ, ನನಗಾರ ಸಾಕ್ ಸಾಕಾಗೈತ್ ಕೇಳಿ.
ಹೌದ, ನೀಗ ನೀ ಕರ್ಕೊಂಡ್ ಬಂದಿದ್ ತಪ್ಪಿಗೆ ನಾ ಬಾರ್ಸಬೇಕಳೆ. ಇಲ್ಲ ನಮಗ್ ಯಾರು ಬಾರ್ಸೋರ್ ಅಂದ್ರೆ ನೋಡು.
ಬರ್ರಿ ಬರ್ರಿ, ನಾ ಹೋಗೋಣ ಬರ್ರಿ.
ನೋಡ್ರಿ ಗೌಡ್ರ, ಬಂದಿದ್ದ ತಪ್ಪಿ ಬಾರ್ಸೋ ತಗೊಂಡ್ ನೋಡ್ರಿ.
ಕಾರಮ ನಿಮ್ಮದಲ್ಲ, ಕಾರಮ ನಮ್ಮದು. ನಿಮ್ಮ ಜೋಡಿ ಬಂದಿಲ್ಲ, ನಾನು ಬಾರ್ಸಬೇಕೀಗ.
ಹೌದು ಹೌದ್ರಿ ಗೌಡ್ರ.